ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಹೇಳ್ತಾ ಇದ್ದೀನಿ. ನಾನು ಅನುಷಾ. ನಮ್ಮ ಚಾನೆಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡಬಹುದು. ಮತ್ತೊಂದು ಹೊಸ ವಿಚಾರದೊಂದಿಗೆ ಮಾರ್ಗದರ್ಶನ ನೀಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಅಥರ್ವ ಸಿದ್ಧ ಪುರುಷರಾಗಿರುವಂತ ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಒಳ್ಳೆದಾಗ್ಲಿ.
ಪ್ರತಿನಿತ್ಯ ಒಂದಲ್ಲ ಒಂದು ವಿಚಾರದ ಬಗ್ಗೆ ನಮ್ಗೆ ಅನುಕೂಲ ಆಗುವಂತಹದ್ದು ಬಗ್ಗೆ ನೀವು ಮಾಹಿತಿಯನ್ನ ಕೊಡ್ತಾ ಇದ್ದೀರಾ. ಮೊದಲದಾಗಿ ಅದಕ್ಕೆ ನಿಮ್ಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಯಾವ್ದಾದ್ರೂ ಒಂದು ಶುಭ ಕಾರ್ಯಕ್ಕೆ ಹೋಗಿರ್ಬೋದು, ಅಥವಾ ಫಸ್ಟ್ ಟೈಮ್ ಇಂಟರ್ವ್ಯೂಗೆ ಹೋಗ್ತಾ ಇರ್ಬೋದು, ಅಥವಾ ಅದೊಂದು ಸೈಟ್ ನೋಡಕ್ ಹೋಗ್ತಾ ಇರ್ಬೋದು, ಮನೆ ಬಿಡುವಂತ ಸಮಯ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ? ಬರೀ ರಾಹುಕಾಲ ಬೇಸಿಕ್ ಆಗಿ ನಾವು ನೋಡ್ಕೊಳ್ತೀವಿ, ಅದಲ್ಲದೆ ಏನಾದ್ರೂ ನಾವು ಬೇರೆ ವಿಚಾರಗಳನ್ನ ಗಮನಿಸ್ಬೇಕಾಗತ್ತಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಒಟ್ಟಾರೆ ಜನಗಳು ಅವ್ರಿಗೆ ಬೇಕಾಗಿದ್ದದನ್ನು ಪಡ್ಕೊಳ್ಳಲಿಕ್ಕೆ ಸೈಟು, ಮನೆ.
ಹ್ಮ್ ಹೌದು, ಸೈಟ್ ನೋಡಕ್ ಹೋಗ್ತಿರ್ಬೋದು, ಇಂಟರ್ವ್ಯೂ ಹೋಗ್ತಾ ಇರ್ಬೋದು, ಯಾವ ಟೈಮಲ್ಲಿ ಹೋಗ್ಬೇಕು, ರಾಹುಕಾಲ ಇದೆ ಅದೊಂದು ಹೇಳ್ತಾರೆ ಮನೆಯಲ್ಲಿ ಕ್ಯಾಲೆಂಡರ್ ನೋಡ್ತೀವಿ, ಅದಲ್ಲದೆ ಏನಾದ್ರೂ ಇದೆಯಾ?
ಹ್ಮ್ ಅಲ್ಲ, ಒಳ್ಳೆ ಪ್ರಶ್ನೆ ಮಾಡಿದ್ರಿ ನೀವು. ಜ್ಯೋತಿಷ್ಯ ಶಾಸ್ತ್ರ ನಿಮಗೆ ನಿಖರವಾಗಿ ಕರೆಕ್ಟಾಗಿ ಕೊಡ್ತಕ್ಕಂಥ ಒಂದು ರಿಸಲ್ಟ್ ಅನ್ನೋದೇನ ಇತ್ತು ಅಂತಂದ್ರೆ ಎಲ್ಲ ಪಕ್ಕಕ್ಕಿಡಿ, ಎಲ್ಲವೂ ಪಕ್ಕಕ್ಕಿಡಿ.
ಹ್ಮ್
ಜ್ಯೋತಿಷ್ಯವನ್ನ ಎಲ್ಲಿ ಕರೆಕ್ಟಾಗಿ ನೂರಕ್ಕೂ ನೂರು ಪಣಿಗ ಪರಿಗಣಿಸ್ತಾರೆ ಅಂತಂದ್ರೆ ಜ್ಯೋತಿಷ್ಯದ ಹೋರಾಶಾಸ್ತ್ರದಲ್ಲಿ. ಆ ಹೋರ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥ. ಪಾಪ ಜನ ಅದ್ ಹೇಗೆ ಆ ಹೋರ ಹುಡುಕ್ತಾರೋ ನನಗೆ ಗೊತ್ತಿಲ್ಲ. ಬೇಕಾದಷ್ಟು ಆ್ಯಪ್ಗಳಿದೆ, ಈ ಕ್ಯಾಲೆಂಡರ್ ಅಂತ ಬರೋದಿಲ್ಲ, ಸ್ವಸ್ತಿಕ್ ಚಿಹ್ನೆ ಇದು, ಅದನ್ನ ಅವರು ಡೌನ್ಲೋಡ್ ಮಾಡ್ಕೊಂಡ್ರು ಕೂಡ ಸಾಕಾಗತ್ತೆ. ಅದನ್ನ ಏನಾದ್ರೂ ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡಿದ್ರು ಕೂಡ ಅತ್ಯಂತ ಪ್ರಗತಿ ಅಲ್ಲೇ ನಿಮಗೆ ಕಂಡು ಬಿಡುತ್ತೆ. ನೀವೇನಾದ್ರೂ ಶುಭ ವಾರಗಳಲ್ಲಿ ಏನಾದ್ರೂ ಹೋದರೆ, ಬಹುಶಃ ಈಗ ಮೊನ್ನೆ ಅಷ್ಟೇ ಆಗಿದೆ ಏನದು, ರಾಹು ಕೇತು ಬದಲಾಗಿರ್ತಕ್ಕಂಥ ರೆಟ್ರೋಗ್ರೇಡ್ ಆಗಿರ್ತಕ್ಕಂಥದ್ದು ಏನಿದೆಯೋ ಅದಕ್ಕೆ ಹೇಳ್ತಾರೆ ಶುಭ ಗ್ರಹಗಳು ಯಾವಾಗಲೂ ಕೂಡ ಶುಭ ಸ್ಥಾನದಲ್ಲಿದ್ದು ಅಶುಭಕ್ಕೆ ಬಂದಾಗ ಒಳ್ಳೆಯದು, ಅದೇ ಅಶುಭ ಗ್ರಹಗಳು ಶುಭಕ್ಕೆ ಹೋದಾಗ ಕೆಟ್ಟದ್ದು. ಹೀಗೆಯೇ ನೆಕ್ಸ್ಟ್ ವಾರ ನಾನು ಮಾತಾಡ್ತೀನಿ. ಶುಕ್ರವಾರ ದಿವಸ ಬಹುಶಃ ಪ್ರಾತಃ ಕಾಲ ಆರು ಗಂಟೆಯಿಂದ ಏಳು ಗಂಟೆ ಅವತ್ತು ಶುಕ್ರನ ಹೋರಾನೇ ಇರುತ್ತೆ ಬೆಳಗ್ಗೆ.
ಬೆಳಗ್ಗೆ ಹ್ಮ್
ಆ ಹೋರಾ ಸಂದರ್ಭದಲ್ಲಿ ಇವರು ಯೋಚನೆ ಮಾಡೋದು ಅಥವಾ ಮನೆ ಬಿಡುವಂಥದ್ದು, ಆ ಸೈಟ್ ಹತ್ರ ಹೋಗುವಂಥದ್ದು ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಅವ್ರು ನೋಡ್ಕೋಬೇಕು ನೆಕ್ಸ್ಟ್ ಯಾವಾಗ ಹೋರ ಇದೆ ಅಂತ. ಆ ಹೋರಾ ಟೈಮಿಂಗ್ ಅವರೇ ಚೆಕ್ ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ.
ಹ್ಮ್
ಅದಕ್ಕೆ ನಾನು ಹೇಳ್ತೀನಿ, ಕ್ಯಾಲೆಂಡರ್ನ ಆ ಸ್ವಸ್ತಿಕ್ ಚಿಹ್ನೆ ಇರ್ತಕ್ಕಂಥ ಕ್ಯಾಲೆಂಡರ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಶುಭ ಹೋರ ಅಂದ್ರೆ ಬುಧನ ಹೋರ, ಗುರು ಹೋರ, ಶುಕ್ರ ಹೋರ, ಈ ಹೋರಾಗಳಲ್ಲಿ ಅವರಿಗೆ ಬೇಕಾಗಿರ್ತಕ್ಕ ಕೆಲಸಗಳನ್ನ ಈಗ ಇಂಟರ್ವ್ಯೂ ಮಾಡಬೇಕು ಅಂತಂದ್ರೆ ಇಂಟರ್ವ್ಯೂನಲ್ಲಿ ನಾನು ಪಾಸ್ ಆಗ್ಲೇಬೇಕು ಅಂತಂದಾಗ ಗುರುಹೋರ, ಗುರುಹೋರ ಯಾವಾಗ್ಲೂ ಇರುತ್ತೆ, ಎಲ್ಲ ಸಂದರ್ಭದಲ್ಲೂ ಇರುತ್ತೆ, ಗುರುವಾರ ಅಂತಲ್ಲ. ಆ ಹೋರಾ ಟೈಮಲ್ಲಿ ಏನಾದ್ರೂ ಹೋದರೆ ಇಲ್ಲಿ ಏನು ಅಂತಂದ್ರೆ ಕೆಲವೊಂದು ಸೂಕ್ಷ್ಮ ತಿಳಿಸ್ತಾನೆ.
ಹ್ಮ್
ಗುರು ಹೋರಾನಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಾದ್ರೆ ಒಂದು ವೈಟ್ ಕರ್ಚೀಪ್, ಅದ್ರ ಮೇಲೆ ವೈಟ್ ಕರ್ಚೀಪ್ ಅಲ್ಲಿ ಈ ಕುಂಕುಮ ಕೇಸರಿಯನ್ನ ಅದ್ರಲ್ಲಿ ಇಟ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಕುಂಕುಮ ಕೇಸರಿ ಅಂತಂದ್ರೆ ಇದು ಚಂದ್ರ, ಇದು ಕೇಸರಿ ಬಂದು ಗುರು, ಗಜ ಕೇಸರಿ ಯೋಗ ಮಾರ್ಪಟ್ಟು ಅವನಿಗೆ ಅಲ್ಲಿ ಸಕ್ಸಸ್ ಆಗಿ ಬರ್ತಾನೆ ಅಂತ.
ಆ ನಂತರ ಬಂದು ಕೂಡ್ಲೆ ಮನೆಗೆ ಬರ್ತಾ ಸ್ವೀಟ್ ತರಬೇಕು ಅಂತ ಇವೆಲ್ಲ ಇದೆ. ಅದಕ್ಕಾಗಿ ಈಗ ನಾನು ಇವೆಲ್ಲ ಹೇಳಿ ಕನ್ಫ್ಯೂಸ್ ಮಾಡೋದಕ್ಕಿಂತಲೂ ನೀವು ಸಾಧ್ಯ ಆದಷ್ಟು ಹೋರಾ ಟೈಮನ್ನ ನೀವಿಟ್ಕೊಂಡು ಮಾಡಿದ್ದೇ ಆದ ಪಕ್ಷದಲ್ಲಿ ನೀವೇನ್ ಅಂದುಕೊಂಡಿರ್ತೀರೋ, ಅಂದ್ರೆ ನೀವೇನ್ ಎಜುಕೇಶನ್ ಮಾಡಿರ್ತೀರಿ ಅದಕ್ಕೆ ಸಂಬಂಧಪಟ್ಟ ಇಂಟ್ರೂ ಬರುತ್ತೆ, ಜೊತೆಗೆ ನಿಮ್ಮ ಪ್ಲಾನ್ ಏನ್ ಹಾಕಿರ್ತೀರಿ ಅದೇ ನಡೆಯುತ್ತೆ. ಇಲ್ಲೊಂದು ಗಮನಿಸಬೇಕಾಗಿರುತ್ತೆ, ಇದು ಗುರುವಿನ ಬೆರಳು. ಹೋರಾ ಟೈಮಲ್ಲಿ ಈ ಬೆರಳು ಕೆಳಗಡೆ ಅವರು ತ್ರಿಬಲ್ ತ್ರೀ ಇಲ್ಲಿ ಬರ್ಕೋಬೇಕು, ಸಣ್ಣದಾಗಿ ತ್ರಿಬಲ್ ತ್ರೀ ಇಲ್ಲಿ ಬರ್ಕೋಬೇಕು.
ಹ್ಮ್
ಯಾರಾದ್ರೂ ಇವರ ಫೇವರ್ ಆಗಿ ಫ್ರೆಂಡು ಅಥವಾ ಅವರ ಮಡದಿ ಮಕ್ಕಳು ಯಾರಾದ್ರೂ ಇದ್ರೆ ಅವ್ರ ಕೈಲಿ ಬರ್ಸ್ಬೇಕು. ಇಲ್ಲಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರಿಬಾರ್ದು, ಅವ್ರ ಕೈಯಿಂದ ಬರ್ಸ್ಬೇಕು. ಈ ಬೆರಳನ್ನ ಸಾಧ್ಯವಾದಷ್ಟು ನಾವೇನಾದ್ರೂ ತೋರಿಸ್ತೀವಿ, ಅಲ್ಲಿದೆ ನೋಡು ಅಂತ ಹೀಗೆ ತೋರಿಸ್ತೀವಿ.
ಹ್ಮ್ ಹ್ಮ್
ಹೀಗೆ ಸಾಧ್ಯ ಆದಷ್ಟು ನೀವು ಹೋಗೋ ತನಕ ಈ ಬೆರಳನ್ನ ಎಲ್ಲಾ ಮಡಚಿ ಈ ಬೆರಳನ್ನ ನೇರ ಮಾಡ್ಬೇಕು. ಅಯ್ಯೋ ನೇರ ಮಾಡ್ಕೊಂಡೆ ಹೋಗ್ಬೇಕು, ನೇರ ಏ ಸಂದರ್ಭದಲ್ಲೂ ನೇರ ಗೊತ್ತಾಗದಂಗೆ ನೇರ ಮಾಡ್ಕೊಂಡು ನೇರ ಮಾಡ್ಕೊಂಡು ಹೋಗ್ಬೇಕು. ತ್ರಿಬಲ್ ತ್ರೀ ಆವಾಗ ಆವಾಗ ಅವ್ರು ಗಮನಿಸ್ತಾ ಬರ್ಬೇಕು, ಆವಾಗ ಅವ್ರು ಗಮನಿಸ್ತಾನೆ ಬರ್ಬೇಕು. ತ್ರಿಬಲ್ ತ್ರೀ ಅಂತ ಬರೆದುಕೊಂಡು ನೀವು ಇಂಟ್ರೋ ಅಟೆಂಡ್ ಮಾಡ್ತೀರ ಅಂತಂದ್ರೆ ಪಕ್ಕ ಪರಮ ರಹಸ್ಯ ಇದು. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅವರು. ಮೂರ್ ನಾಲ್ಕು ಇಂಟ್ರೋ ಫೇಲ್ ಆಗಿದ್ರು ಕೂಡ ಇಲ್ಲಿ ಸಕ್ಸಸ್ ಅವ್ರು ಆಗ್ತಾರೆ.
ಖಂಡಿತ ಗುರುಗಳೇ, ಈ ಹೋರಾದ ಮಹತ್ವದ ಕುರಿತಾಗಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ವೀಕ್ಷಕರೇ, ಗುರುಗಳು ತಿಳಿಸಿರುವಂತಹ ಪರಿಹಾರ ಖಂಡಿತ ನಿಮ್ಗೆ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಇದು ನಿಮ್ಗೆ ಅಡ್ವಾಂಟೇಜ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.